ಮೀನರಾಶಿ. ಮೀನರಾಶಿ ಸಂಜಾತರೆಲ್ಲರಿಗೂ ಕೂಡ ವೈಶಾಖ ಮಾಸಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ತಾಯಿ ತಂದೆ ನಮಸ್ಕಾರ ಮಾಡ್ತಾ, ಕೈ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾ, ಯಾರು ಗುರು ಹಿರಿಯರ ಆರಾಧನೆಯನ್ನು ಮಾಡ್ತಾ ಇದ್ದರೆ ಗುರುಗಳ ಆರಾಧನೆ ಅರ್ಥಾತ್ ಗುರುವಿನ ಆರಾಧನೆ, ಒಳ್ಳೆಯ ಸಂಸ್ಕಾರಯುಕ್ತವಾದಂತಹ ವಿದ್ಯೆಯ ಒಂದು ಪಡೆಯುವಿಕೆ ಹಾಗೂ ಶಬ್ದಗಳ ಪ್ರಯೋಗ, ಅದೇ ರೀತಿಯಾಗಿ ಉತ್ತಮವಾದಂತಹ ಗುರು ಹಿರಿಯರಿಗೆ ಒಂದು ಸನ್ಮಾನ ಇತ್ಯಾದಿಗಳನ್ನು ಮಾಡ್ತಾ ಇದ್ದವರು, ಅವರ ಮಾತಿಗೆ ಬೆಲೆ ಕೊಡ್ತಾ ಇದ್ದಂಥವರು, ಯಾರು ತಾಯಿ ತಂದೆಯ ಮಾತಿಗೆ ಬೆಲೆ ಕೊಡ್ತಾ ಬಂದಿದ್ದಾರೋ ಅವರು ರಾಶಿಯಾಧಿಪತಿಯಾದಂಥ ಗುರುವು, ಈ ಮೀನರಾಶಿಯ ಅಧಿಪತಿಯಾದಂಥ ಗುರುವು ತೃತೀಯದಲ್ಲಿದ್ದು ಸಹೋದರರ ಸಂಪೂರ್ಣ ಸಹಕಾರವನ್ನು ಪಡೆಯುವಂಥ ಯೋಗ, ತೃತೀಯಾಧಿಪತಿಯ ಜೊತೆಗೆ ಇರುವುದರಿಂದಾಗಿ ಅಕ್ಕ ತಂಗಿಯರ ಜೊತೆಗೆ ಉತ್ತಮವಾದ ಸಂಬಂಧ ಯೋಗ ಹಾಗೂ ಅವರಿಂದ ಅತ್ಯುತ್ತಮವಾದ ಅನುಕೂಲಗಳು, ನಿಮ್ಮ ಕಷ್ಟಕ್ಕೆ ಪರಿಹಾರಗಳನ್ನು ಪಡೆಯುವಂಥ ಯೋಗ ಎಲ್ಲವೂ ಕೂಡ ಇದೆ. ಚತುರ್ಥಾಧಿಪತಿಯಾದ ಬುಧನಿಂದ, ಸಪ್ತಮಾಧಿಪತಿಯಾದಂಥ ಬುಧನಿಂದ ಉತ್ತಮವಾದಂತಹ ವ್ಯಕ್ತಿಗಳ ಜೊತೆಗೆ ವಿವಾಹ ಯೋಗ ಕೂಡ ಕಂಡು ಬರುವಂಥದ್ದು. ಅತ್ಯುತ್ತಮವಾದಂತಹ ಫಲವನ್ನು ಈ ಒಂದು ಮಾಸದಲ್ಲಿ ನೀವು ಪಡೆಯುವಂಥ ಎಲ್ಲ ಯೋಗಗಳು ಹಾಗಿದ್ದು ಕೂಡ ಒಮ್ಮೆ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಮುಂದುವರಿಯುವುದು ಅತಿ ಸೂಕ್ತವಾಗಿರ್ತದೆ. ರಾಷ್ಟ್ರಾಧಿಪತಿಯಾದಂಥ ಗುರು ಶತ್ರು ಕ್ಷೇತ್ರದಲ್ಲಿರುವುದರಿಂದ ಅನೇಕರಿಗೆ ಇದು ಕೆಟ್ಟ ಫಲವನ್ನು ಕೂಡ ಕೊಡಬಹುದು. ಹಾಗೆಯೇ ಮೀನರಾಶಿಯಲ್ಲಿ ಈಗಾಗಲೇ ಇರತಕ್ಕಂತಹ ಕುಜ ಮತ್ತು ರಾಹುವಿನ ಯುತಿಯಿಂದಾಗಿ ನಿಮ್ಮ ಎಲ್ಲ ಅನೇಕ ನಿರ್ಧಾರಗಳು ವ್ಯತ್ಯಾಸವಾಗಿ ನಿಮ್ಮ ಅನಾರೋಗ್ಯ ಕೂಡ ಆಗಿದ್ದರೆ ಖಂಡಿತವಾಗಿ ಒಮ್ಮೆ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳಿ. ಅದಕ್ಕಾಗಿ ಕೂಡ ನಮ್ಮನ್ನು ಕೂಡ ಸಂಪರ್ಕಿಸಬಹುದು ಎಂಬುದಾಗಿ ನಾವು ಈ ಮಾತಿನ ಮೂಲಕವಾಗಿ ಈ ಒಂದು ಮೀನರಾಶಿ ಸಂಜಾತರೆಲ್ಲರಿಗೂ ಕೂಡ ವೈಶಾಖ ಮಾಸ ಅತ್ಯುತ್ತಮವಾದ ಫಲವನ್ನು ನೀಡುವಂತಾಗಲಿ. ಅದೇ ರೀತಿಯಾಗಿ ಚತುರ್ಗ್ರಹ ಯೋಗದಿಂದಾಗಿ ಅಷ್ಟಮಾಧಿಪತಿಯಾದಂತಹ ಶುಕ್ರನು ತೃತೀಯದಲ್ಲಿರ್ತಕ್ಕಂಥದ್ದು, ಬುಧನು ಮತ್ತು ಈ ರವಿಯ ಒಂದು ಯೋಗದಿಂದಾಗಿ ಆರನೇ ಮನೆಯ ಅಧಿಪತಿಯಾದಂಥ ರವಿಯ ಯೋಗದಿಂದಾಗಿ ತಂದೆಯಲ್ಲಿ ಉತ್ತಮ ಸಂಬಂಧವನ್ನು ಹೊಂದಿ ದಯವಿಟ್ಟು ಆ ಮೂಲಕವಾಗಿ ನಿಮ್ಮ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳಿ. ತಂದೆಯ ಆರೋಗ್ಯವನ್ನು ನೋಡಿ ಹಾಗೂ ಆ ತಂದೆಯನ್ನು ಸೇವೆ ಮಾಡತಕ್ಕಂಥವ್ರು ಮಾಡಬೇಕು. ಹಾಗಿದ್ದಾಗ ಈ ದೋಷ ಹೋಗುತ್ತೆ. ಪಿತೃವರ್ಗದ ಆಸ್ತಿ ಯೋಗಗಳಲ್ಲಿ ಆಗತಕ್ಕಂತಹ ಕಲಹಗಳಿಂದ ದೂರವಾಗಲಿಕ್ಕೆ ಈಶ್ವರ ಆರಾಧನೆ, ಪಿತೃ ಆರಾಧನೆಗಳನ್ನು ಮಾಡಬೇಕಾಗತ್ತೆ. ಧನ್ಯವಾದಗಳು ಮಿತ್ರರೇ. ಈ ಒಂದು ವೈಶಾಖ ಮಾಸ ಸಮಸ್ತರಿಗೂ ಶುಭವನ್ನುಂಟು ಮಾಡಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು ಮಿತ್ರರೇ.